ಇಲ್ಲಿ ಮೊದಲನೇದಾಗಿ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸಲಿಕ್ಕೆ ತಾವೆಲ್ಲರೂ ಕೂಡ ಪತ್ರಿಕಾ ಮಿತ್ರರು ಎಲ್ಲರ ಸಹಾಯ ಸಹಕಾರದೊಂದಿಗೆ ಇವತ್ತು ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ಭವನವನ್ನ ನಿರ್ಮಾಣವನ್ನ ಮಾಡಿದ್ದೀರಿ. ಹಾಗಾಗಿ ನಮ್ಮ ಸಮಾಜದ ಪರವಾಗಿ ತಮಗೆ ಅಧ್ಯಕ್ಷರ ಅನುಯಾಯಿಯಾಗಿ ಉಳಿದಂಥ ಎಲ್ಲ ಸದಸ್ಯರಿಗೆ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಆತ್ಮೀಯರೇ, ಈಗಾಗಲೇ ಕರ್ನಾಟಕದಲ್ಲಿ ಇದೇ ದಿನಾಂಕ 22ರಿಂದ ಮುಂದಿನ ತಿಂಗಳು 7ನೇ ತಾರೀಕಿನವರೆಗೆ ಜಾತಿ ಜನಗಣತಿ ನಡೀತಾ ಇದೆ. ಈ ಜಾತಿ ಜನಗಣತಿಯಲ್ಲಿ ನಮ್ಮ ಗಂಗಾಮತ ಸಮಾಜದ ಗುರುಗಳಾಗಿರ್ತಕ್ಕಂಥ ನಿಜಶರಣ ಅಂಬಿಗರ ಚೌಡಯ್ಯ ಗುರುಪೀಠದ ಗುರುಗಳಾಗಿರ್ತಕ್ಕಂಥ ಜಗದ್ಗುರು ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು ಮತ್ತು ಉಳಿದಂಥ ನಮ್ಮ ಸಮಾಜದ ಎಲ್ಲ ಮುಖಂಡರು ಕಳೆದ ತಿಂಗಳಲ್ಲಿ ಒಂದು ದೊಡ್ಡ ಸಭೆಯನ್ನ ಬೆಂಗಳೂರಿನಲ್ಲಿ ಮಾಡಿದರು. ಆ ಸಭೆಯಲ್ಲಿ ಎಲ್ಲರೂ ನಿರ್ಣಯ ತೆಗೆದುಕೊಂಡಂತೆ ಅಲ್ಲಿ ಗಂಗಾಮತ ಸಮಾಜದ ಎಲ್ಲ ಪರ್ಯಾಯ ಪಂಗಡ 37ರಿಂದ 38 ಪರ್ಯಾಯ ಪಂಗಡದಲ್ಲಿ ನಾವು ಈ ಜಾತಿ ಕಲಂನಲ್ಲಿ ಬೆಸ್ತರ ಅಂತೇಳಿ ನೀವು ನಮೂದು ಮಾಡ್ರಿ. ಅಲ್ಲಿ ಬಂದಿರತಕ್ಕಂಥ ಏನು ಸರ್ಕಾರಿ ಸೇವೆ ಮಾಡೋಂಥ ವ್ಯಕ್ತಿಗಳು ಅಥವಾ ಮಹಿಳೆಯರು ಬಂದಾಗ ನೀವು ಅಲ್ಲಿ ಒಂದು ಬೆಸ್ತರ ಅನ್ನುವಂಥ ಒಂದು ಸಂದೇಶವನ್ನ ಈ ರಾಜ್ಯದ ಆ ಸಮೀಕ್ಷೆಯಲ್ಲಿ ನೀವು ಬರೆಸ್ರಿ ಅಂತೇಳಿ ಅವತ್ತು ಒಂದು ನಿರ್ಣಯವನ್ನ ಕೈಗೊಂಡರು. ಆ ನಿರ್ಣಯ ಈಗಾಗಲೇ ರಾಜ್ಯದ ಎಲ್ಲ 32 ಜಿಲ್ಲೆಗಳಲ್ಲಿ ಈಗ ಬೆಸ್ತರ ಅಂತಾನೆ ನಮೂದಿಸ್ಬೇಕಂತೇಳಿ ಈಗಾಗಲೇ ಸಮಾಜದ ಎಲ್ಲ ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು, ಉಳಿದಂತೆ ಎಲ್ಲ ಸಂಘ ಸಂಘಟನೆಗಳು ಈಗಾಗಲೇ ಇದರ ಬಗ್ಗೆ ಒಂದು ದೊಡ್ಡ ಒಂದು ಕ್ರಾಂತಿಯನ್ನ ಮತ್ತು ವಿವಿಧ ಸಭೆಗಳನ್ನ ಮಾಡಿ ಒಟ್ಟಾರೆಯಾಗಿ ಸಭೆಯಲ್ಲಿ ಈ ನಿರ್ಣಯನ ಕೈಗೊಂಡಿದ್ದಾರೆ. ಆ ಹಂತದಲ್ಲಿ ಮೊನ್ನೆ ನಡೆದ ಕೊಪ್ಪಳ ಜಿಲ್ಲಾ ಗಂಗಾಮತ ಸಮಾಜದ ಒಂದು ಸಭೆಯಲ್ಲಿ ನಮ್ಮ ಕೊಪ್ಪಳ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸೋಮಣ್ಣ ಬಾರ್ಕೇರ್ ಅವರು ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಕೂಡ ಇದನ್ನೇ ಅವರು ಕೂಡ ಈ ಬೆಸ್ತರ ಅನ್ನುವಂತ ಒಂದು ನಾವೆಲ್ಲ ಅದರ ಅಡಿಯಲ್ಲಿ ಬರ್ತಕ್ಕಂಥ ಬಾರ್ಕಿ, ಕಬ್ಬೇರ, ಸುಣಗಾರ, ಬಾರ್ಕೇರ, ಮಡ್ಡೇರ ಅನ್ನುವಂಥ ವಿವಿಧ ಪದಗಳನ್ನ ಕರೆಸಿಕೊಳ್ಳುವಂತ ನಾವುಗಳು ಈಗ ಅಲ್ಲಿ ನಮೂದಿಸ್ಬೇಕಂತೇಳಿ ಮೊನ್ನೆ ಕೂಡ ಕೊಪ್ಪಳದಲ್ಲಿ ಈ ನಿರ್ಣಯ ಕೂಡ ಕೈಗೊಂಡಿದ್ದಾರೆ. ಹಾಗಾಗಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಈ ಸಮಾಜ, ಬೇರೆ ಬೇರೆ ಪದಗಳಿಂದ ಕರ್ತಕ್ಕಂಥ ನಮ್ಮ ಸಮಾಜ ಈಗಾಗಲೇ ಬೇರೆ ಬೇರೆ ಮೊನ್ನೆ ನಡೆದ ಒಂದು ಸಮೀಕ್ಷೆ, ಹಿಂದೆ ಇದ್ದಂತ ಸಮೀಕ್ಷೆ ಪ್ರಕಾರ ನಾವು ಕರ್ನಾಟಕದಲ್ಲಿ ಬರೀ 7 ಲಕ್ಷ ಜನಸಂಖ್ಯೆಯನ್ನು ಮಾತ್ರ ನಮಗೆ ಈ ಸರ್ಕಾರ ತೋರಿಸಿದೆ. ಬಟ್ ಅದು ಸುಳ್ಳು, ಅದು ಯಾವುದೇ ಅದಕ್ಕೆ ಆಧಾರಗಳು ಇಲ್ಲ. ಯಾಕ ಆ ಥರ ಒಂದು ಗಂಗಾಮತ ಅಂತ ಹೆಸರೇ ಇಲ್ಲ, ಬೆಸ್ತ, ಅಂಬಿಗ, ಕಬ್ಬೇರ ಅಂತ ಈ ತರ ಡಿವೈಡ್ ಮಾಡಿ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ 40 ಲಕ್ಷ ಜನಸಂಖ್ಯೆಯನ್ನ ಕೇವಲ 7 ಲಕ್ಷ ಮಾತ್ರ ತೋರಿಸಿರುವಂಥದ್ದು ಅತ್ಯಂತ ದುರ್ದೈವದ ಸಂಗತಿ. ಈಗ ಅದು ಆಗ್ಬಾರ್ದಪ್ಪ ಅಂತಂದ್ರೆ ಬೆಸ್ತರ ಅನ್ನುವಂಥ ಒಂದು ಹೆಸರನ್ನು ನಮೂದಿಸಿ ಅದರ ಕೆಳಗಡೆ ಶಾಲೆಯ ದಾಖಲಾತಿಗಳ ಪ್ರಕಾರ ಶಾಲೆಯಲ್ಲಿ ನಮ್ಮ ಮಕ್ಕಳು ಏನು ವಿದ್ಯಾಭ್ಯಾಸ ಮಾಡ್ತವೆ ಅಥವಾ ನಾವು ಓದಿದಂತ ದಾಖಲೆಗಳು ಪ್ರಕಾರ ನಾವು ಕಬ್ಬೇರ ಅಂತ ಬರ್ಸೀವಿ, ಅಂಬಿಗರಂತ ಬರ್ಸೀವಿ, ಮಡ್ಯರಂತ ಬರ್ಸೀವಿ. ಅವೆಲ್ಲವನ್ನು ಒಳಗೊಂಡು ಮೊದಲನೇದಾಗಿ ಕ್ರಮ ಸಂಖ್ಯೆ 9ರಲ್ಲಿ ಬೆಸ್ತರ ಅಂತ ಫಸ್ಟ್ ಬರ್ಸ್ಬೇಕು. ನಂತರ ಜಾತಿ ಕಾಲಂ ಬಂದಾಗ ಅಲ್ಲಿ ನಾವು ಶಾಲೆಯಲ್ಲಿ ದಾಖಲೆಗಳು ನಾವು ಏನು ಕೊಟ್ಟಿವಿ, ಆ ಶಾಲೆಯಲ್ಲಿ ಇರ್ತಕ್ಕಂಥ ಏನು ಹೆಸರು ಬರ್ಸಿವಿ ಅದನ್ನ ಬರ್ಸ್ಬೇಕು. ಕ್ರಮ ಸಂಖ್ಯೆ 11ರಲ್ಲಿ ಬಾರ್ಕಿ, ಕಬ್ಬೇರ, ಸುಣಗಾರ, ಮಡ್ಡೇರ, ಗಂಗಾಮತ ಅಂತ ನಾವೇನು ಕರ್ಕೊಂಡು ಕರೀತಾರ ಅದನ್ನ ನಾವು ಅದನ್ನ ಪ್ರಮುಖವಾಗಿ 3 ಅಂಶಗಳನ್ನ ನಾವು ತಲೆಯಲ್ಲಿಟ್ಕೊಂಡೆ ಇದನ್ನ ಬರ್ಸುವಂತ ಕೆಲಸವನ್ನ ನಾವು ಮಾಡಬೇಕು. ವಿಶೇಷವಾಗಿ ನಾವು ಮನೆ ಮನೆಗೆ ಹೋದಾಗ ಅಲ್ಲಿ ಬಂದಿರತಕ್ಕಂಥ ಏನು ದಾಖಲೆಯನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ಸರ್ಕಾರಿ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಯಾರು ಬಂದರೂ ಕೂಡ ಮೊದಲನೇದಾಗಿ ನೀವು ಇದ್ದಾಗೂ ನೀವು ಇಲ್ಲದೆ ಇದ್ದಾಗೂ ಇದನ್ನ ಮನೆಯಲ್ಲಿ ಮೊದಲು ನೀವು ವಿಷಯನ ಮುಗಿಸ್ಬೇಕು. ಮತ್ತು ಈಗಾಗಲೇ ನಮ್ಮ ತಾಲೂಕು ಅಧ್ಯಕ್ಷರು ಕೂಡ ಇದು ಒಂದು ಇದನ್ನ ಮಾಡಿದ್ದಾರೆ, ಪಾಂಪ್ಲೆಟ್ಸ್. ಈ ತರ ಒಂದು ಅವರು ಪ್ರತಿ ಮನೆಗೆ ಡೋರಿಗೆ ಹಚ್ಚುವಂತ ಒಂದು ಸ್ಟಿಕ್ಕರ್ ಅನ್ನ ಮಾಡಿದ್ರು. ಆ ಸ್ಟಿಕ್ಕರ್ ಕೂಡ ಅವರು ಕೂಡ ಮನೆ ಮನೆಗೆ ಅವ್ರು ಮಾಡ್ತಾರೆ. ಆ ಪ್ರಕಾರ ಮನೆಯಲ್ಲಿ ಇದ್ದಾಗ ಅವರು ಪ್ರಮುಖವಾಗಿ ಅವ್ರು ಕೇಳುವಂತ ದಾಖಲೆ ಆಧಾರ್ ಕಾರ್ಡ್ ಇರ್ಬೋದು ಅಥವಾ ರೇಷನ್ ಕಾರ್ಡ್ ಇರ್ಬೋದು, ಎಲ್ಲ ಪೂರ್ವವಾಗಿ ಮೊದಲು ಅವನ್ನೆಲ್ಲ ಜೆರಾಕ್ಸ್ಗಳನ್ನ ತೆಗೆದುಕೊಂಡು ಮನೆಯಲ್ಲಿ ನೀವು ಎಷ್ಟು ಸದಸ್ಯರಿದ್ದೀರಿ ಅವೆಷ್ಟು ಸದಸ್ಯರ ಒಂದು ಆಧಾರ್ ಕಾರ್ಡ್ಗಳನ್ನ ನೀವು ಜೆರಾಕ್ಸ್ ಮಾಡಿ ಇಟ್ಕೊಳ್ಬೇಕು. ಯಾಕಂದ್ರೆ ಪ್ರತಿಯೊಂದು ಈಗ ಆನ್ಲೈನ್ ಸಿಸ್ಟಮ್ ಇರೋದ್ರಿಂದ ಅಲ್ಲಿ ನೇರವಾಗಿ ಆಧಾರ್ ಕಾರ್ಡ್ ಲಿಂಕ್ ಇದೆ. ನಮ್ಮ ಏನು ವ್ಯವಸ್ಥೆ ಇದೆ, ನಮ್ಮ ಜಾತಿಯು ಶೈಕ್ಷಣಿಕವಾಗಿರ್ಬೋದು ಅಥವಾ ಆರ್ಥಿಕವಾಗಿರ್ಬೋದು, ನಮ್ಮ ಟೋಟಲಿ 90 ಕಲಂಗಳನ್ನ ಮಾಡಿದ್ದಾರೆ. 90 ಕಲಂ, ಸಾರಿ 60 ಕಲಂಗಳು ಮಾಡಿದ್ದಾರೆ.
60.
60 ಕಲಂನಲ್ಲಿ ಪ್ರತಿಯೊಂದು ಕೂಡ ಅಲ್ಲಿ ಮೆನ್ಷನ್ ಮಾಡಲೇಬೇಕಾಗುತ್ತೆ. ಆ ಸಂದರ್ಭದಾಗ ದಯಮಾಡಿ ಎಲ್ಲರೂ ಕೂಡ ಮೊದಲು ಅವ್ರು ಏನೇ ಕೇಳಿದ್ರು ಕೂಡ ಸರಿಯಾಗಿ ಉತ್ತರವನ್ನು ಕೊಟ್ಟು ಈ ವಿಷಯ ಬಂದತ್ನಾಗ ನಿಮ್ಮ ಜಾತಿ ಯಾವುದು ಅಂತ ಬಂದತ್ನಾಗ ಮೊದಲನೇದಾಗಿ ಆದ್ಯತೆ ಬೆಸ್ತರ, ಬೆಸ್ತರ್ ಅಂತ ಬರೀಬೇಕು. ಬೆಸ್ತರ ಅಲ್ಲ, ಬೆಸ್ತರು ಅಲ್ಲ, ಬೆಸ್ತರ್ ಅಂದ್ರೆ ದೀರ್ಘ ರ ರ ವ್ಯಂಜನ ಅಕ್ಷರ ಇರಬೇಕು. ಬೆಸ್ತರ್ ಅಂತ ಬರೆಸಿ ನಂತರ ಇವು ಉಳಿದಂತ ಇವೆರಡು ನಾನು ಹೇಳಿದಂತೆ
ಒಂದ್ಸಲ ಶೋ ಮಾಡು.
ಬೆಸ್ತರ್ ಅಂತಿದೆ, ಇದನ್ನು ಮಾತ್ರ ಮೆನ್ಷನ್ ಮಾಡಬೇಕು. ನಮ್ಮ.
ಶರಣಪ್ಪ, ಇದರಲ್ಲಿ ಕಾಲಮ್ 0 175ರಲ್ಲಿ ಬೆಸ್ತರು, ಬೆಸ್ತರ, ಬೆಸ್ತರ, ಬೆಸ್ತರ ಅಂತ ಐತೆ.